ನಮಸ್ಕಾರ, ನ್ಯೂಸ್ 8ಗೆ ಸ್ವಾಗತ. ನಾನು ನವಿತಾ ಜೈನ್. ಕುರುಕ್ಷೇತ್ರದಲ್ಲಿ ಸುಯೋಧನ ಹವಾ, rr nagar ಕ್ಷೇತ್ರದಲ್ಲಿ ವಿರಾಟ ಪ್ರಚಾರ. rr ನಗರದಲ್ಲಿ ದರ್ಶನ್ ಡೇ ಬಾಸ್ ಪ್ರಚಾರವನ್ನ ಮಾಡಿದ್ದಾರೆ. ಜಾಲಹಳ್ಳಿಯಲ್ಲಿ ದರ್ಶನ್ ರೋಡ್ ಶೋವನ್ನ ನಡೆಸಿದ್ದು, rr ನಗರದಲ್ಲಿ ಆ ಒಂದು ಕ್ಷೇತ್ರದಲ್ಲಿ ವಿರಾಟ ದರ್ಶನ ನಡೆದಿದೆ. ಜಾಲಹಳ್ಳಿಯಲ್ಲಿ ದರ್ಶನ್ ರೋಡ್ ಶೋ ಮಾಡಿದ್ದು, ಗೊರಗುಂಟೆಪಾಳ್ಯ ಲಗ್ಗೆರೆಯಲ್ಲಿ ದರ್ಶನ್ ರೋಡ್ ಶೋ ನಡೆಸಿದ್ದಾರೆ. ಬಿಡುವಿಲ್ಲದೆ ಇವತ್ತು ಬೆಳಗ್ಗೆ 9ರಿಂದ ರಾತ್ರಿ 10 ಗಂಟೆಯವರೆಗೂ ಕೂಡ ಪ್ರಚಾರವನ್ನ ಮಾಡ್ತಾರೆ challenging star darshan. ದಣಿವರೆಯದೆ munirathna ಪರ ಪ್ರಚಾರ ಮಾಡ್ತಿದ್ದಾರೆ. rr ನಗರದ ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂತಹ munirathna ಅವರ ಪರವಾಗಿ ಇವತ್ತು ಬೆಳಗ್ಗಿನಿಂದಲೂ ಕೂಡ ನಟ ದರ್ಶನ್ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಮತ ಯಾಚನೆ ಮಾಡ್ತಾ ಇದ್ದಾರೆ. ಬಿಡುವಿಲ್ಲದೆ ಪ್ರಚಾರವನ್ನ ಮಾಡ್ತಿದ್ದಾರೆ challenging star Darshan. D boss ನ ದರ್ಶನ ಮಾಡೋದಕ್ಕೆ ಸಾಕಷ್ಟು ಜನ ಅಲ್ಲಿ ನೆರೆದಿರೋದನ್ನ ಕೂಡ ಗಮನಿಸಬಹುದು. ಕುರುಕ್ಷೇತ್ರ ಅಖಾಡದಲ್ಲಿ ಸುಯೋಧನ ಹವಾ ಇವತ್ತು ಕಾಣಿಸ್ತಾ ಇದೆ. ಜಾಲಹಳ್ಳಿಯಲ್ಲಿ ದರ್ಶನ್ ರೋಡ್ ಶೋ ಮಾಡ್ತಾ ಇದ್ರೆ ಅಲ್ಲಿ ಇಡೀ ಒಂದು ರೋಡ್ ತುಂಬೆಲ್ಲ ಜನ ಸಾಗರ ಸೇರಿರೋದನ್ನ ಗಮನಿಸಬಹುದು. ದರ್ಶನ್ ಇವತ್ತು ಪ್ರಚಾರಕ್ಕೆ ಬರ್ತಾರೆ ಅಂತ ಗೊತ್ತಾದ ತಕ್ಷಣನೇ ಅವರು ಪ್ರಚಾರಕ್ಕೆ ಬರುವಂತಹ ಸಂದರ್ಭದಲ್ಲಿ ಜನ ಯಾವ ರೀತಿಯಾಗಿ ಎಲ್ಲ ಮನೆಯಿಂದ ಹೊರಗೆ ಬಂದು ಈ ಒಂದು ಪ್ರಚಾರವನ್ನ ನೋಡ್ತಾ ಇದ್ರು ಅನ್ನೋದನ್ನ ಗಮನಿಸಬಹುದು. ಈ ಹಿನ್ನೆಲೆಯಲ್ಲಿ rr nagar ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಅದರಲ್ಲೂ ಕೂಡ ಕುರುಕ್ಷೇತ್ರ ಸಿನಿಮಾದಲ್ಲಿ ಸುಯೋಧನನ ಪಾತ್ರವನ್ನ ಕೂಡ ಮಾಡಿದ್ರು ನಟ ದರ್ಶನ್.
ಒಳ್ಳೆ ಮಾನವೀಯತೆ ಇರೋರು, ಮನುಷ್ಯತ್ವ ಇರೋರು. ಇರಪ್ಪ, ನನ್ನ ಕ್ಷೇತ್ರದಲ್ಲಿ ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ ಅಂತ ನುಗ್ಗ್ ಬಂದವರು munirathna ಅವರು. ಎಷ್ಟೋ ಸಲ ನನಗೂ ಫೋನ್ ಮಾಡಿ ಹೇಳೋರೆ, ದರ್ಶನ್ ನಿಮ್ಮ ಮನೆ ಹತ್ರ ನಾನು ಬಂದಂಗಿದ್ರೆ ಕಳಿಸ್ಕೊಡಿ ಈ ಕಡೆ, ನಾವೆಲ್ಲ ಮಾಡೋಣ ಈ ಥರ ಅಂತ. ಸೊ ಆ ಥರದೊಂದು ಕಾರ್ಯ ಮಾಡಿದಾರೆ ಅವರು. ಇದಕ್ಕೆ ನಾನು ತುಂಬಾನೇ ತಲೆಬಾಗ್ತೀನಿ. ತುಂಬಾ ಒಂದು ಹೃದಯವಂತ ಮನುಷ್ಯ. ಸೊ ಆತನಿಗೆ ತಮ್ಮ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಕೊಡಿ, ತಮ್ಮ ಸೇವೆ ಮಾಡೋ ಒಂದು ಅವಕಾಶ ಮಾಡ್ಕೊಡಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗಿ ಕೇಳ್ಕೊಳ್ತೀನಿ.
ಪ್ರತಿಯೊಂದನ್ನು ನಾನು ಮದುವೆ ಆದಾಗಿಂದ ನೋಡ್ಕೊಂಡು ಬರ್ತೀನಿ. ಅದರ ಜೊತೆಗೆ munirathna ಈ ಕೊರೋನಾ ಟೈಮಲ್ಲಿ ಏನು ಸಹಾಯ ಮಾಡಿದ್ರು ಅದನ್ನ ಕೂಡ ನಾನು ಕಣ್ಣಾರೆ ನೋಡ್ಕೊಂಡು ಬಂದಿದ್ದೀನಿ. ಸೊ ನಿಮ್ಮೆಲ್ಲರ ಮತ ಈ ಸತಿ ಬಿಜೆಪಿಗೆ ಇರಲಿ ಅಂತ ನಾನು ನನ್ನ ಕಡೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಟ ದರ್ಶನ್ ಇವತ್ತು munirathna ಅವರ ಪರವಾಗಿ ಪ್ರಚಾರ ಕಣಕ್ಕೆ ಇಳಿದಿದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ಕಂಟಿನ್ಯೂಸ್ ಆಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. munirathna ಅವರು ಹೇಳ್ತಾ ಇದ್ರು, ಬೆಳಗ್ಗಿನಿಂದ ರಾತ್ರಿವರೆಗೂ ಕೂಡ ಇವತ್ತು RR ನಗರದ ಎಲ್ಲಾ ಕ್ಷೇತ್ರಗಳಿಗೂ ಕೂಡ ಹೋಗಿ ಪ್ರಚಾರವನ್ನ ಮಾಡ್ತಾರೆ ನಟ ದರ್ಶನ್ ಅಂತ ಹೇಳಿ. ಅದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಈಗ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅವರ ಪರವಾಗಿ, munirathna ಅವರ ಪರವಾಗಿ ಈಗ ಮತಯಾಚನೆ ಮಾಡ್ತಾ ಇದ್ದಾರೆ ನಟ ದರ್ಶನ್. ನೋಡ್ತಾ ಇದ್ರಲ್ಲ, ರೋಡ್ ಶೋ ಅಲ್ಲಿ ಯಾವ ರೀತಿಯಾಗಿ ಪ್ರಚಾರ ಮಾಡುವ ಸಂದರ್ಭದಲ್ಲಿ ಜನ ಸಾಗರವೇ ಅಲ್ಲಿ ಸೇರಿತ್ತು ಅಂತ ಹೇಳಿ. ಹಾಗೇನೆ ದರ್ಶನ್ ಜೊತೆಗೆ ಹಾಗೇನೆ ನಟಿ ಅಮೂಲ್ಯ ಕೂಡ ಅಲ್ಲಿರೋದನ್ನ ನಾವು ಗಮನಿಸಬಹುದು. ಸಂಪೂರ್ಣವಾಗಿ ಪ್ರತಿ ಒಂದು ಏರಿಯಾದಲ್ಲೂ ಪ್ರಚಾರ ಮಾಡುವ ಸಂದರ್ಭದಲ್ಲಿ ಜನ ಸಾಗರವೇ ಅಲ್ಲಿ ನೆರೆದಿತ್ತು. ಅದನ್ನ ನೋಡಿ ಬಿಜೆಪಿ ಅಭ್ಯರ್ಥಿ ಆಗಿರುವಂತಹ munirathna ಅವರಂತೂ ಫುಲ್ ಖುಷಿ ಆಗಿದ್ದಾರೆ.
munirathna ಅವ್ರು ಪಡ್ಕೊಂಡ್ರೆ ಒಂದು ಅಭಿಮಾನ, ಅದು ಸೊ ಒಳ್ಳೇದಾಗ್ತದೆ ಅಷ್ಟೇ.
ಸರ್, ಮತ್ತೆ munirathna ಸರ್ನ ನೀವು ಎಲ್ಲ ರೀತಿ ಅಂದ್ರೆ ವ್ಯಕ್ತಿಯಾಗಿ ನೋಡಿದ್ದೀರಾ, ನಿರ್ಮಾಪಕರಾಗಿ ನೋಡಿದ್ದೀರಾ. ಸೊ ಅವ್ರು ಮಾಡಿರುವಂತ ಯಾವ ಕೆಲಸ ನಿಮ್ಗೆ ತುಂಬಾ ಇಷ್ಟ ಆಗಿ ಅವ್ರು ಪ್ರಚಾರ ಮಾಡ್ಬೇಕು ಅಂತ?
ಸರ್, ಒಂದು ಒಳ್ಳೆ ಜನನಾಯಕ ಕೂಡ ಹೌದು, ಒಂದು ಒಳ್ಳೆ ನಿರ್ಮಾಪಕ ಅನ್ನೋದು. ಅದೆಲ್ಲದಕ್ಕಿಂತ ಆಕ್ಚುಲಿ ದುನಿಯಾನ್ ಚೆನ್ನಾಗಿ ತಿಳ್ಕೊಂಡವ್ರೆ. ನಾನು ಒಂದು ಮಾತು ಹೇಳ್ತೀನಿ, ಆಕ್ಚುಲಿ ಸ್ವಲ್ಪ ನಾನು ಒಂದಷ್ಟು ಜನ ಕಯಪಯ ಕಯಪಯ ಹೈದರಾಬಾದ್ ನಾನೇ ಓಡ್ತೀನಿ ಅಣ್ಣ ಸ್ವಲ್ಪ.
ಪ್ರಚಾರವನ್ನ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ನಟ ದರ್ಶನ್ ಈಗಾಗಲೇ ಮಾತನಾಡ್ತಾ ಹೇಳ್ತಾ ಇದ್ರು News18 ಜೊತೆಗೆ, ಒಬ್ಬ ಜನನಾಯಕರಾಗಿ ದುನಿಯಾವನ್ನ ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅದರಲ್ಲೂ ಕೂಡ ನಿರ್ಮಾಪಕರಾಗಿ, ಜನನಾಯಕರಾಗಿ ಸಾಕಷ್ಟು ಕಾರ್ಯಗಳನ್ನ ಮಾಡೋದು ಇದು ಜನರಿಗೆ ಇನ್ನಷ್ಟು ಒಳ್ಳೆಯ ಕೆಲಸ ಮಾಡೋದಕ್ಕೆ ಸಹಕಾರಿ ಆಗ್ಲಿ ಅಂತ ಹೇಳಿ ನಾನು ಅವರ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದೇನೆ ಅನ್ನುವಂತಹ ಮಾತನ್ನ ನಟ ದರ್ಶನ್ News18 Kannada ಜೊತೆ ಮಾತನಾಡ್ತಾ ಹೇಳ್ತಾ ಇದ್ರು. ಒಟ್ಟಾರೆ ಈಗಾಗಲೇ ಕುರುಕ್ಷೇತ್ರದಲ್ಲಿ RR ನಗರ ಅನ್ನುವಂತಹ ಈ ವಿಧಾನಸಭಾ ಕ್ಷೇತ್ರದ ಕುರುಕ್ಷೇತ್ರದಲ್ಲಿ ಎಲ್ಲವೂ ಕೂಡ ಯುದ್ಧಕ್ಕೆ ರೆಡಿ ಆಗಿದೆ. ನವೆಂಬರ್ 3ರಂದು ಯುದ್ಧ ನಡೆಯಲಿದೆ. ಅದರ ಹಿಂದೆ ಈಗ ಸಾಕಷ್ಟು ಪ್ರಚಾರ ತಂತ್ರದ ಕೆಲಸ ಕಾರ್ಯಗಳು ನಡೀತಾ ಇದೆ.
munirathna ಅವ್ರು ಇವತ್ತು ನನ್ನೇನೋ ಮೊನ್ನೆನೋ ನಮ್ಗೆ ಗೊತ್ತಿಲ್ಲ ಅಂತ ಅವತ್ತಿಂದನೂ ಗೊತ್ತು. ನಾನೊಂದು ವ್ಯಕ್ತಿಯಾಗಿ ಅದನ್ನ ತುಂಬಾನೇ ಇಷ್ಟಪಡ್ತೀನಿ. ಅವ್ರ ನಿರ್ಮಾಪಕರಾಗೂ ನಾನು ನೋಡಿದ್ದೀನಿ, ಶಾಸಕರಾಗೂ ನೋಡಿದ್ದೀನಿ, ಎಲ್ಲಾ ತರಾನು ನೋಡಿದ್ದೀನಿ. ಯಾವತ್ತು ಯಾರ ಹತ್ರ ಒಂದ್ ಒಳ್ಳೆ ಗುಣ ಇದೆ ಅಂದ್ರೆ ನಾನು ಕಲ್ತ್ಕೊಳ್ಳೋಕ್ಕೋಸ್ಕರ ಹೋಗ್ತೀನಿ, ಹಾಗೇನೆ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೂ ಹೋಗ್ತೀನಿ. ಇಡೀ ಪ್ರಪಂಚಕ್ಕೆ ಆವರಿಸ್ಕೊಂತು ಕೊರೋನಾ ಅನ್ನೋದು. ಎಲ್ಲ ಮನೆ ಸೇರ್ಕೊಂಡ್ಬಿಟ್ವಿ, ಹೊಟ್ಟೆಗೆ ಇಟ್ಟಿಲ್ಲ, ತಿಜೋರಿಲಿ ಮಾತ್ರ ದುಡ್ಡಿತ್ತು, ತಿನ್ನಕ್ಕೂ ಆಗ್ಲಿಲ್ಲ, ಅರ್ಧ ಲೀಟರ್ ಹಾಲು ಕುಡಿಯಕ್ ಆಗ್ಲಿಲ್ಲ. ನೀನೇನ್ ದುಡ್ಡು ಹಿಡ್ಕೊಂಡು ಓಪನ್ ತಾನೆ ಹಾಕೋದು ನಾವೆಲ್ಲ, ಏನಣ್ಣ? ಆದ್ರ ಅಂತ ಟೈಮಲ್ಲಿ ಅವ್ರು ರಾಜೀನಾಮೆ ಕೊಟ್ಟಿದ್ರು, ಇನ್ನೊಂದ್ ಮಾಡಿದ್ರು, XYZ ಎಲ್ಲ ಪಕ್ಕಕ್ಕೆ ಇಟ್ಕೊಂಡ್ರು ಕೂಡ ಅವರು ದುರಾಚಿನ ಯಾಕ್ಲೆ ರಾಜೀನಾಮೆ ಕೊಟ್ಟಿದ್ರು ಕೂಡ ಜನಗಳ ಪರ ನಿಂತ್ಕೊಂಡ್ರು. ಜನಗಳ ಕೋಟಿಗಟ್ಟಲೆ ಏನೇ ಮಾಡಿದ್ರು ಅದು ಲೆಕ್ಕ ಬರಲ್ಲ. ಹಸ್ತದ ಹೊಟ್ಟೆಗೆ ಊಟ ಹಾಕ್ತಿವಿ ಗೊತ್ತಾ, ಅವಾಗ ಅದು ತುಂಬಾ ಬೆಲೆ ಬರುತ್ತೆ. ಅವ್ರ ಅವತ್ತು ಊಟ ಕೊಡ್ಬೇಕಾದ್ರೆ ಅವ್ರು ಯಾವತ್ತು ಯಾತನು ಕೇಳಲಿಲ್ಲ, ನೀನ್ ಈ ಜಾತಿನ, ನೀನ್ ಈ ಜಾತಿನ, ನೀ ಜಾತಿ ಈ ಒಳಗಡೆ ಬಾ, ಇದು ನೀವು ಹೊರಗಡೆ ಹೋಗಂತ ಅವತ್ತು ಯಾವತ್ತೂ ಅವ್ರು ಹೇಳಲಿಲ್ಲ. ಅಷ್ಟೋ ಜನ ಬಂದವ್ರಿಗೆಲ್ಲ ಹೊಟ್ಟೆ ತುಂಬಾ ಊಟ ಹಾಕಿದ್ರು, ಮನ್ ಮನೆ ಊಟ ಕಳ್ಸಿದ್ರು. ಅದು ಓಟ್ ಹಾಕ್ತಾರನಾಗ್ಲಿ ಇನ್ನೊಂದಾಗ್ಲಿ ಅಂತಲ್ಲ, ಮಾನವೀಯತೆಯನ್ನ ಮಾಡಿದ್ರು ಅಷ್ಟೇನೆ. ಆ ಮಾನವೀಯತೆಗೆ ಮಾತ್ರ ಬೆಲೆ ಕೊಡ್ತೀನಿ ನಾನು. ಅದಕ್ಕೋಸ್ಕರ ತಮ್ಮ ಮೂಲ್ಯವಾದ ಮತನ ಅವ್ರಿಗೆ ಹಾಕಿ ನಿಮ್ ಸೇವೆ ಮಾಡೋ ಅವಕಾಶನ ಅವ್ರು ಮಾಡ್ಕೊಡಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ. ಧನ್ಯವಾದಗಳು.
ಪ್ರತಿ ಒಂದು ಕ್ಷೇತ್ರದ ಒಂದು ಏರಿಯಾಗಳಿಗೆ ಹೋಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. RR ನಗರದ ಪ್ರತಿ ಏರಿಯಾಗೂ ಹೋಗಿ ಈಗ ಜಾಲಹಳ್ಳಿಯಲ್ಲಿ ಈಗ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ನಟ ದರ್ಶನ್. challenging star darshan ಅವರ ಪ್ರಚಾರ ಅಂತಾನೆ ಸಾಕಷ್ಟು ಜನ ಇವತ್ತು ಬಂದಿದ್ದಾರೆ. ಈಗ ದಾಸ ಹೋದಲ್ಲೆಲ್ಲ ಕೂಡ ಫುಲ್ ಹವಾ ಇವತ್ತು, ಎಲ್ಲಾ ಕಡೆ ಜನವೋ ಜನ. ಫ್ಯಾನ್ಸ್ ಅಭಿಮಾನಕ್ಕೆ ದರ್ಶನ್ ಕೂಡ ಫಿದಾ ಆಗಿದ್ದಾರೆ. ಅವರು ಆ ಸಂದರ್ಭದಲ್ಲಿ munirathna ಗೆದ್ದೇ ಗೆಲ್ತಾರೆ ಅನ್ನುವಂತಹ ಒಂದು ಭರವಸೆ ಅವರಿಗೂ ಬಂದಿದೆ. ಆ ಮಾತನ್ನ ದರ್ಶನ್ ಕೂಡ ಹೇಳಿದ್ದಾರೆ. ಯಾಕಂದ್ರೆ ಆ ಮಾನವೀಯತೆ ಕೆಲಸವನ್ನ ಮಾಡಿದ್ದಾರೆ munirathna ಅನ್ನುವಂತಹ ವಿಚಾರವನ್ನ ನಟ ದರ್ಶನ್ ಜನರ ಮುಂದೆ ಹೇಳುವಂತಹ ಪ್ರಯತ್ನ ಮಾಡಿದ್ರು.
RR ನಗರ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಸಂಬಂಧಪಟ್ಟಂತೆ ಬಿಜೆಪಿ ಅಭ್ಯರ್ಥಿ munirathna ಅವರ ಪರ ಡಿ ಬಾಸ್ ದರ್ಶನ್ ಅವರು ಇವತ್ತು ಬೆಳಿಗ್ಗೆಯಿಂದ ಸಹ ಪ್ರಚಾರ ಮಾಡ್ತಾ ಇರುವಂತದ್ದು. ಹಾಗಾದ್ರೆ ಇದುವರೆಗಿನ ಪ್ರಚಾರ ಹೇಗಿತ್ತು ಅಂತ ಕೇಳೋಣ ಬನ್ನಿ. ಸರ್, ಬೆಳಿಗ್ಗೆಯಿಂದ ಸಹ ಬಿಸಿಲು ನೋಡದಲ್ಲೇ ಪ್ರಚಾರ ಮಾಡ್ತಾ ಇದ್ದೀರಿ, ಸಿಗ್ತಾ ಇರುವಂತ ರೆಸ್ಪಾನ್ಸ್ ನೋಡಿದ್ರೆ ಏನನ್ಸುತ್ತೆ?
ಸರ್, ಖುಷಿ ಆಗುತ್ತೆ. ಯಾಕಂದ್ರೆ ಒಂದ್ 8 ತಿಂಗಳಾಯ್ತು ಜನ ನಾವು ನೋಡಿ, ಅವ್ರು ನಮ್ಮನ್ನ ನೋಡಿ. ಸೊ ಇವಾಗ ನಾವು ಹೌದಪ್ಪ ಕಲಾವಿದರು ಇನ್ನೂ ನಾವು ಇದೀವಿ ಅಂತ ಹೇಳಿ.
ಸರ್, ಇನ್ನೊಂದೇನಂತ ಅಂದ್ರೆ ಪ್ರತಿಯೊಂದು ಸರ್ ಸಮಸ್ಯೆ ಇಲ್ಲ. ಸೊ ಪ್ರತಿಯೊಂದು ರಸ್ತೆಗೆ ಎಲ್ಲೇ ಹೋಗ್ಲಿ ಸಹ ಹೆಣ್ಮಕ್ಳು ಬರ್ತಾರೆ, ಆರತಿ ಮಾಡ್ತಾರೆ, ಆಪಲ್ ಅಲಂಕಾರ ಆಪಲ್ ಹಾರ ಆಗಿರ್ಬೋದು, ಈ ತರ ಎಲ್ಲ ಮಾಡ್ತಿರುವಂತದ್ದು ಅಭಿಮಾನ ನೋಡಿ.
ಸೊ ಅಭಿಮಾನ ಒಂದೇನಂದ್ರೆ ಅದು ಆಕ್ಚುಲಿ ಈಗ munirathna ಅವ್ರು ಪಡ್ಕೊಂಡ್ರೆ ಒಂದು ಅಭಿಮಾನ, ಅದು ಸೊ ಒಳ್ಳೇದಾಗ್ತಾ ಇದೆ ಅಷ್ಟೇ.
ಸರ್, ಮತ್ತೆ munirathna ಸರ್ನ ನೀವು ಎಲ್ಲ ರೀತಿ ಅಂದ್ರೆ ವ್ಯಕ್ತಿಯಾಗಿ ನೋಡಿದಿರಾ, ನಿರ್ಮಾಪಕರಾಗಿ ನೋಡಿದಿರಾ. ಸೊ ಅವ್ರು ಮಾಡಿರುವಂತ ಯಾವ ಕೆಲಸ ನಿಮ್ಗೆ ತುಂಬಾ ಇಷ್ಟ ಆಗಿ ಅವ್ರು ಪ್ರಚಾರ ಮಾಡ್ಬೇಕು ಅಂತ?
ಸರ್, ಒಂದು ಒಳ್ಳೆ ಜನನಾಯಕ ಕೂಡ ಹೌದು, ಒಂದು ಒಳ್ಳೆ ನಿರ್ಮಾಪಕ ಅನ್ನೋದು. ಅದೆಲ್ಲದಕ್ಕಿಂತ ಆಕ್ಚುಲಿ ದುನಿಯಾನ್ ಚೆನ್ನಾಗಿ ತಿಳ್ಕೊಂಡವ್ರೆ. ನಾನು ಒಂದು ಮಾತು ಹೇಳ್ತೀನಿ, ಆಕ್ಚುಲಿ ಸ್ವಲ್ಪ ನನಗಿದ್ದಿದ್ದು ಟೆಂಪರ್ಗೆ ನಾನು ಒಂದಷ್ಟು ಜನ ಕಯ ಪಯ ಕಯ ಪಯನ ಮಾಡ್ತಾ ಇರ್ಬೇಕಾದ್ರೆ ಹೇಳೋರು. ಒಂದ್ಸಲಿ ಹಿಂಗೆ ಆಗಿತ್ತು ಆಕ್ಚುಲಿ ಹೈದರಾಬಾದ್, ನಾನೇ ಓಡ್ತೀನಿ ಅಣ್ಣ ಸ್ವಲ್ಪ ಕೆಲಸ ಹಂಗೆ. ಅವ್ರಂದ್ರು, ದರ್ಶನ್ ಬಿಟ್ಬಿಡಿ ಈಗ ಅದನ್ನ, ಈಗ ನೋಡಕ್ ಪ್ರಾಬ್ಲಮ್ ದೊಡ್ಡದಾಗಿ ಕಾಣಿಸ್ತಾ ಇರುತ್ತೆ, 3 ದಿನ ಬಿಡು ಅದು ಇಷ್ಟೇ ಇಷ್ಟ ಆಗ್ಬಿಡುತ್ತೆ ಅಂತ. ಅದಾದ್ಮೇಲೆ ನನಗೆ ಎಕ್ಸ್ಪೀರಿಯನ್ಸ್ ಹೌದಲ್ವಾ, ಆ ಟೈಮಲ್ಲಿ ರಿಯಾಕ್ಟ್ ಮಾಡಿದ್ರೆ ದೊಡ್ಡದಾಗ್ಬಿಡುತ್ತೆ, ಬಿಟ್ರೆ ಒಂದು 3 ದಿನ ಒಂದು ಇಷ್ಟೇ ಇಷ್ಟ ಆಗುತ್ತೆ. ಆ ಥರದೊಂದು ಬುದ್ಧಿ ಇರೋಂಥವ್ರು.
8 ತಿಂಗಳ ಕಾಲ ಮನೇಲಿ ಇದ್ರಿ, ತೋಟದಲ್ಲಿ ಓಡಾಡ್ತಾ ಇದ್ರಿ, ಈಗ ಜನಗಳ ಮಧ್ಯೆ ಬಂದಿರುವಂತದ್ದು.
ಸರ್, 8 ತಿಂಗಳ ಕಾಲ ಮನೇಲಿದ್ರಿ, ತೋಟದಲ್ಲಿದ್ರಿ, ಈಗ ಜನಗಳ ಮಧ್ಯೆ ಬಂದಿರುವಂತದ್ದು ಮತ್ತೆ ಆ ಒಂದು ಉದ್ಗಾರ ಆಗಿರ್ಬೋದು, ಘೋಷಣೆಗಳಾಗಿರ್ಬೋದು, ಏನನ್ನ ಹೇಗೆ
ಅಲ್ಲ, ಒಂದೇನಾಗುತ್ತೆ, ಅದೆಲ್ಲ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ವಿ actually.
Sir, all the very best sir. Robert ಸಿನಿಮಾಗೆ all the very best, good luck sir. Thank you so much sir, News 18 Kannada ಜೊತೆ ಮಾತಾಡೋದಕ್ಕೆ.
RR ನಗರದಲ್ಲಿ ಸಿದ್ದರಾಮಯ್ಯ ಹಾಗೂ ಡಿಕೆಶಿ ಪ್ರಚಾರ ರಂಗೇರಿದೆ. munirathna ಹೆದರಿಸಿ ಗೆಲ್ಲಬಹುದು ಅಂತ ಅನ್ಕೊಂಡಿದ್ದಾರೆ, ಆದ್ರೆ munirathna ಅವರಂತಹ ಒಬ್ಬ ಮೂರ್ಖ ಇನ್ನೊಬ್ಬರಿಲ್ಲ ಅಂತ ಹೇಳಿ ಸಿದ್ದು ಟಾಂಗ್ ಕೊಟ್ಟಿದ್ದಾರೆ.
ಅವರು ನಾನು ಎದುರಿಸಿ ಮತ್ತೆ munirathna ನಾಯ್ಡು ಅವರು ನಾನು ಎದುರಿಸಿ ಮತ್ತೆ MLA ಆಗ್ತೀನಿ ಅಂತ ಅನ್ಕೊಂಡಿದ್ರೆ ಅವನಂತ ಮೂರ್ಖ ಇನ್ನೊಬ್ರು ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ನೀನು 2 ಸಾರಿ MLA ಆಗಿದ್ದೆ ಕಾಂಗ್ರೆಸ್ನಲ್ಲಿ, ನಿನಗೇನ್ ಕಷ್ಟ ಇತ್ತಪ್ಪ, ಯಾಕೆ ಬಿಟ್ಟೋದೆ ನೀನು? ಪಾಪ ಈ ಕ್ಷೇತ್ರದ ಜನ ನಿನಗೆ ಓಟ್ ಹಾಕಿದ್ರಲ್ಲ, ನಿನಗೆ munirathna ನಾಯ್ಡು ಅಂತೆಲ್ಲ ಓಟ್ ಹಾಕಿದ್ದದ್ದು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಂತೇಳಿ ಓಟ್ ಹಾಕಿದ್ದದ್ದು. ಇದನ್ನ ಮರಿಕೂಡುದು munirathna, ಮರಿಬೇಡ. ಇವತ್ತು ನಾನು ಅಭಿವೃದ್ಧಿ ಮಾಡಿದ್ದೀನಿ ಅಭಿವೃದ್ಧಿ ಮಾಡಿದ್ದೀನಿ ಅಂತೇಳಿ ಊರ್ ತುಂಬಾ ತಮಟೆ ಹೊಡಿತಾ ಇದೀಯ. ನಿನಗೆ ಅಭಿವೃದ್ಧಿಗೆ ದುಡ್ಡು ಕೊಟ್ಟವ್ರು ಯಾರಪ್ಪ munirathna? ಅಭಿವೃದ್ಧಿಗೆ ದುಡ್ಡು ಕೊಟ್ಟವ್ರು ಯಾರು? 2,000 ಕೋಟಿ ರೂಪಾಯಿಗಳನ್ನ ಕೊಟ್ಟವರು ನಾನು ಮುಖ್ಯಮಂತ್ರಿ ಆಗಿದ್ದಾಗ ಅಂತಕ್ಕಂಥದ್ದನ್ನ ಮರಿಬಾರದು. ನಿಮ್ಗೆ ನಾಚಿಕೆ ಆಗಲ್ವೇನ್ರಿ ಸುಳ್ಳು ಹೇಳಕ್ಕೆ? ನಾಚಿಕೆ ಆಗಲ್ಲ munirathna? ಕೆಲಸಗಳೆಲ್ಲ ನಮ್ಮವು, ದುಡ್ಡು ನಮ್ಮದು ಅಂದ್ರೆ ನಂದಲ್ಲ ದುಡ್ಡು, ಕಾಂಗ್ರೆಸ್ ಸರ್ಕಾರದ್ದು. ಇವತ್ತು ನಾನು ಮಾಡದೆ, ಏನ್ ನಿಮ್ ಮನೆ ದುಡ್ಡ? ನಾನ್ ಮಾಡದೆ, ನಿಮ್ ಮನೆ ಪ್ರಿಂಟ್ ಮಾಡ್ಕೊ ಬಂದಿದ್ದ? ಸಾರ್ವಜನಿಕ ಜೀವನದಲ್ಲಿ ಇರಬಾರ್ದು ನಿನ್ನಂತವ್ರು. ಎಷ್ಟೆಲ್ಲ ತಪ್ಪುಗಳನ್ನು ಮಾಡಿದ್ಯಾ.
ಅಂತೂ ಇಂತೂ ಪ್ರಚಾರ ಕಾರ್ಯ ಬಹಳ ಜೋರಾಗಿ ನಡೀತಾ ಇದೆ. ಡಿಕೆ ಶಿವಕುಮಾರ್ ಕೂಡ ಮಾತನಾಡ್ತಿದ್ದಾರೆ, ನೋಡೋಣ.
ಟೈಲರ್ಗಳಿಗೆ ಏನಾದ್ರು ಬಂತ? ಗಾರ್ಮೆಂಟ್ ಅವ್ರಿಗೆ ಏನಾದ್ರು ಬಂತ? ಪೆನ್ಷನ್ ಏನಾದ್ರು ಬಂತ? ಓಲಿ ನಿಮ್ಮ ಮನೇಲಿ ರೈತರ ಕಾರ್ಮಿಕರಿದಾರಲ್ಲ ಅವ್ರಿಗೆ ಏನಾದ್ರು ಬಂತ? 10 ಲಕ್ಷ ಕೊಡ್ತೀನಿ ಒಂದು ಅಕೌಂಟ್ಗೆ ಅಂತ ಹೇಳಿದ್ರು, ಅದೇನಾದ್ರು ಬಂತ? ಯಾವುದು ಬರ್ಲಿಲ್ಲ, ಯಾವುದು ಬರ್ಲಿಲ್ಲ, ಒಬ್ರಿಗೂ 10 ರೂಪಾಯಿ ಬರ್ಲಿಲ್ಲ. ಈ ಎಲೆಕ್ಷನ್ಗೆ ಇಲ್ಲಿ ಯಡಿಯೂರಪ್ಪನವ್ರು ಏನು ಇಳಿದೋಗುದಿಲ್ಲ, ಇಲ್ಲ ಮೋದಿಗೆ ಏನಾಗುದಿಲ್ಲ. ಆದ್ರೆ ಈ ಎಲೆಕ್ಷನ್ ನ ಕಾಂಗ್ರೆಸ್ಗೆ ನೀವೆಲ್ಲ ಓಟ್ ಹಾಕಿ ಗೆಲ್ಸಿದ್ರಿ. ಓಟ್ ಹಾಕಿ ಗೆಲ್ಸಿದ ಮೇಲೆ ನಿಮ್ ಯಾರು ಕೇಳಿ ರಾಜೀನಾಮೆ munirathna ಕೊಟ್ಟ? ದುಡ್ಡು ಇಸ್ಕೊಂಡಿದ್ದು ಏನಾದ್ರು ನಿಮ್ಗೆ ಹೇಳಿದ್ದ? ಏನು
ಹೀಗೆ ರಾಜಕೀಯ ಆಗಿರ್ಬೋದು, ಪ್ರಚಾರ ಆಗಿರ್ಬೋದು, ಅಥವಾ ಯಾವುದೇ ರೀತಿಯಾದಂತಹ ಸಮಗ್ರ ಸುದ್ದಿಗಾಗಿ ನೀವು ಮಾಡಬೇಕಾದಿಷ್ಟೇ news18kannada.comಗೆ ಲಾಗಿನ್ ಆದ್ರೆ ಎಲ್ಲಾ ಮಾಹಿತಿಗಳು ನಿಮ್ಗೆ ಸಿಗತ್ತೆ. ಇನ್ನುಳಿದ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. ನಡೆಸಿದ್ದಾರೆ. ಮೊದಲೂರು ಕೆಸರೆ ಸಮೀಪವೇ ವಿಜಯ ಸಂಕಲ್ಪ ಪ್ರಚಾರ ಸಮಾವೇಶವನ್ನ ಮಾಡ್ತಾ ಇದ್ದು, ಸಮಾವೇಶದಲ್ಲಿ ಮಾತನಾಡಿದ್ದಾರೆ ಸಿಎಂ ಬಿಎಸ್ವೈ. ಕಾಂಗ್ರೆಸ್ ಜೆಡಿಎಸ್ನ ಹೋರಾಟ ಏನಿದ್ರು ಕೂಡ ಎರಡನೇ ಸ್ಥಾನಕ್ಕಾಗಿ ಅಷ್ಟೇ, ಮದಲೂರು ಕೆರೆ ತುಂಬಿಸಬೇಕು ಅನ್ನೋದು ಬಹಳ ದಿನದ ಬಹಳ ಜನರ ಬೇಡಿಕೆಯಾಗಿದೆ. 6 ತಿಂಗಳ ಒಳಗಾಗಿ ನೀರು ತುಂಬಿಸ್ತೇನೆ ಅಂದಿದ್ದಾರೆ. ಆದ್ರೆ ಬಿಜೆಪಿಯವರು ಎಲ್ಲಿ ನೀರು ಕೊಡ್ತಾರೆ, ಅವರು ಮದಲೂರು ಕೆರೆಗೆ ನೀರು ಹರಿಸಲ್ಲ ಬಿಡಿ ಅಂತ ಕುಮಾರಸ್ವಾಮಿ ಲೇವಡಿ ಮಾಡಿದ್ದಾರೆ.
ಮೇಲ್ದಂಡೆ ಯೋಜನೆಯಿಂದ ನಿಮ್ಮ ತಾಲೂಕಿನ ಸುಮಾರು 60 ಕೆರೆಗಳು, 42 ಪ್ಲಸ್ 18 ಕೆರೆಗಳು, 60 ಕೆರೆಗಳನ್ನು ತುಂಬಿಸುವಂತ ಕೆಲಸ ನಾನು ಮಾಡಿಕೊಡ್ತೇನೆ ಅನ್ನೋ ಭರವಸೆಯನ್ನು ಈ ಸಮಯದಲ್ಲಿ ನಾನು ಕೊಡ್ತಾ ಇದ್ದೇನೆ. ಶಿರಾ ಮತ್ತು ಕಳ್ಳಂಬೆಳ್ಳ ಕೆರೆಗಳಿಗೆ ನೀರು ಬಿಡ್ತಾ ಇದ್ದೇವೆ. ಮದಲೂರು ಕೆರೆಗೂ ನೀರು ಕೊಡುವಂಥದ್ದು ಬಹಳ ದೂರ ಇಲ್ಲ. ಅದಕ್ಕೆ ಅಗತ್ಯ ಇರುವಂತ ಎಷ್ಟೇ ಹಣ ಖರ್ಚಾಗಲಿ, ನಾನು ನಿಮ್ಗೆ ಕೊಟ್ಟಂತ ಭರವಸೆಯನ್ನು ಈಡೇರಿಸಿ 6 ತಿಂಗಳೊಳಗಾಗಿ ಕೆರೆಯನ್ನು ತುಂಬಿಸಿ ಇಲ್ಲೇ ಬಂದು ನಾನೇ ಉದ್ಘಾಟನೆ ಮಾಡ್ತೇನೆ.
ಓಡಾಡ್ತಾವ್ರಲ್ಲ ಹುಡುಗರುಗಳು ಹಳ್ಳಹಳ್ಳಿ ಒಳಗೆ, ರಾತ್ರಿ 7 ಗಂಟೆ ಮೇಲೆ ಬಂದು ಕದ ತಡ್ತಾರೆ, ಆ ಕೆಲಸ ಮಾಡಕ್ ಬಿಟ್ಟವ್ರೆ. ಈಗ ನೀರು ಕೊಟ್ಟು ನೀವು ಜನಗಳ ವಿಶ್ವಾಸ ಗಳಿಸ್ಕೊಳ್ಳೋದಾದ್ರೆ ಬೇರೆ ಬೇರೆ ಜಿಲ್ಲೆಗಳಿಂದ ಕರ್ಕೊಂಬಂದು ಇಲ್ಲಿ ಕೇಸರಿ ಟವಲ್ ಹಾಕೊಂಡು ಸುತ್ತವ್ರಲ್ಲ ಗಲ್ಲಿ ಒಳಗೆ, ಆ ಕೆಲಸ ಮಾಡ್ಬೇಕಾದ ಅವಶ್ಯಕತೆ ಇರಲಿಲ್ಲ ಬಿಜೆಪಿಗೆ. ಇಡೀ ರಾಜ್ಯ ಏನಾಗಿದೆ ಇವತ್ತು ಹೇಳೋರು ಕೇಳೋರು ದಿಕ್ಕಿಲ್ಲ ಇವತ್ತು ಈ ಸರ್ಕಾರದಲ್ಲಿ. ಸರ್ಕಾರ ಇದೆ ಅಂತ ಯಾರಾದರೂ ಹೇಳ್ತಾರ ಇವತ್ತು? ನಾಯಕರು ಹಲವಾರು ರೀತಿಯ ರಂಗಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರನ್ನ ಚುನಾವಣಾ ಪ್ರಚಾರಕ್ಕೆ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲೂ ನಡ್ಕೊಂಬಂದಂಥದ್ದೇನಿದೆ. ಬಹುಶಃ ರಾಜರಾಜೇಶ್ವರಿ ನಗರದಲ್ಲಿ ಇವತ್ತು ಸ್ಟಾರ್ ಕ್ಯಾಂಪೇನ್ ಪ್ರಚಾರಗಳೇನು ನಡೀತಾ ಇದೆ ಕರ್ನಾಟಕದಲ್ಲಿ, ನನ್ನ ಅಭಿಪ್ರಾಯದಲ್ಲಿ ಸ್ಟಾರ್ ಕ್ಯಾಂಪೇನ್ಗಳ ಪ್ರಚಾರದಿಂದ ಚುನಾವಣೆ ಗೆಲ್ಲಿಕ್ಕಾಗೋದಿಲ್ಲ. ಯಾಕೆಂದ್ರೆ
ಹೀಗೆ ಯಾವುದೇ ಸುದ್ದಿಗಳ ಸಮಗ್ರ ಮಾಹಿತಿ ಜೊತೆಗೆ ವಿಶ್ಲೇಷಣೆ, ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀವು ತಿಳ್ಕೋಬೇಕು ಅನ್ನೋದಾದ್ರೆ News18 Kannada channel ಜೊತೆಗೆ news18kannada.comಗೆ ಲಾಗಿನ್ ಆಗಿ ಆಗ ಎಲ್ಲಾ ಮಾಹಿತಿಗಳ ಸಂಪೂರ್ಣವಾದ ವಿವರಣೆ ನಿಮ್ಗೆ ಸಿಗತ್ತೆ. ಈಗ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಇನ್ನಷ್ಟು updates. ಬೆಳಗ್ಗೆಯಿಂದಲೂ ಬಿಡುವಿಲ್ಲದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈಗ ಆರ್ ಅಶೋಕ್ ಮನೆಯಲ್ಲಿ ನಟ ದರ್ಶನ್ ಊಟವನ್ನ ಮಾಡ್ತಾರೆ. ಜಾಲಹಳ್ಳಿಯಲ್ಲಿರೋ ಅಶೋಕ್ ನಿವಾಸದಲ್ಲಿ ಈಗ ಊಟಕ್ಕೆ ತೆರಳಿದ್ದಾರೆ challenging star darshan. ಬೆಳಗ್ಗೆಯಿಂದಲೂ ಕೂಡ munirathna ಅವರ ಪರವಾಗಿ ಪ್ರಚಾರವನ್ನ ಮಾಡಿದ್ದಾರೆ ನಟ ಡಿ ಬಾಸ್ ದರ್ಶನ್. ಊಟದ ಬಳಿಕ ಮತ್ತೆ ದಾಸ ಪ್ರಚಾರವನ್ನ ಮಾಡಲಿದ್ದು ಗೊರಗುಂಟೆ ಪಾಳ್ಯ, ಲಗ್ಗೆರೆಯಲ್ಲಿ ಕ್ಯಾಂಪೇನ್ ನಡೆಸಲಿದ್ದಾರೆ. RR ನಗರದವರೆಗೂ ಕೂಡ ಸಾರಥಿ ಸಂಚಾರವನ್ನ ಮಾಡಲಿದ್ದು ಜನರಲ್ಲಿ ಮತವನ್ನ ಕೇಳಲಿದ್ದಾರೆ. munirathna ಅವರ ಪರವಾಗಿ ಮತ ಯಾಚಿಸಲಿದ್ದಾರೆ ಡಿ ಬಾಸ್ ದರ್ಶನ್. ಈಗ ಆಲ್ಮೋಸ್ಟ್ ಈಗ 4 ಗಂಟೆ 24 ನಿಮಿಷ ಆಗಿದೆ. ಈ ಸಂದರ್ಭದಲ್ಲಿ ಈಗ ಊಟಕ್ಕೆ ತೆರಳಿದ್ದಾರೆ. ಬೆಳಗ್ಗಿನಿಂದಲೂ ಕೂಡ ಎಲ್ಲಾ ಕಡೆಗಳಲ್ಲೂ ಪ್ರಚಾರವನ್ನ ಮಾಡ್ತಾ ಇರುವಂತಹ ದರ್ಶನ್ಗೆ ಅತ್ಯದ್ಭುತವಾದಂತಹ ರೆಸ್ಪಾನ್ಸ್ ಸಿಕ್ಕಿದೆ. ಈ ಒಂದು ರೆಸ್ಪಾನ್ಸ್ ಅನ್ನ ನೋಡಿ ಒಂದ್ ಕಡೆ ಡಿ ಬಾಸ್, ಒಂದ್ ಕಡೆ munirathna ಅವರು ಕೂಡ ಫುಲ್ ಖುಷಿ ಆಗಿದ್ದಾರೆ. ಜನ ಇದೇ ಒಂದು ರೀತಿಯಲ್ಲಿ ಬಂದು ವೋಟ್ ಹಾಕ್ತಾರೆ ಅನ್ನುವಂತಹ ಭರವಸೆಯನ್ನ ಅವರು ವ್ಯಕ್ತಪಡಿಸಿದ್ರು. ನಮ್ಮ ರಿಪೋರ್ಟರ್ ಹರ್ಷ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ಎಲ್ಲಾ ಕಡೆ ಕೂಡ ಜನ ನಮ್ಗೆ ಅತ್ಯುತ್ತಮವಾದಂತಹ ಒಂದು ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಮಾಜಿ ಮೇಯರ್ ಸಂಪತ್ ರಾಜ್ ಎಸ್ಕೇಪ್ ಆಗಿದ್ದಾರೆ. ಸಿಸಿಬಿ ಜಂಟಿ ಆಯುಕ್ತ ಸಂದೀಪ್ ಪಾಟೀಲ್ ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸಂಪತ್ ರಾಜ್ ಅಡ್ಮಿಟ್ ಆಗಿದ್ದ ಆಸ್ಪತ್ರೆಗೆ ನಾವು ನೋಟಿಸ್ ಅನ್ನ ಕೊಟ್ಟಿದ್ದೀವಿ ಅಂತ ಹೇಳಿ ಈಗ ಸಿಸಿಬಿ ಜಂಟಿ ಆಯುಕ್ತರಾಗಿರುವಂತಹ ಸಂದೀಪ್ ಪಾಟೀಲ್ ಈಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾವಾಗ ಡಿಸ್ಚಾರ್ಜ್ ಆಗ್ತಾರೆ ಅಂತ ಹೇಳಿ ನೋಟಿಸ್ ಅನ್ನ ಖಾಸಗಿ ಆಸ್ಪತ್ರೆಗೆ ನೀಡಲಾಗಿದೆ. ಡಿಸ್ಚಾರ್ಜ್ ಮಾಹಿತಿ ಕೇಳಿ ನೋಟಿಸ್ ಅನ್ನ ನೀಡಲಾಗಿತ್ತು. ಆದ್ರೆ ಮಾಹಿತಿಯನ್ನ ಕೊಡದೇನೆ ಡಿಸ್ಚಾರ್ಜ್ ಮಾಡಿದೆ ಆ ಒಂದು ಖಾಸಗಿ ಆಸ್ಪತ್ರೆ. ಇವತ್ತು ಸಿಸಿಬಿ ಟೀಮ್ ಆಸ್ಪತ್ರೆಗೆ ಹೋಗಿ ವಿಚಾರಣೆಯನ್ನ ಮಾಡಿದ್ದಾರೆ. ಡಿಸ್ಚಾರ್ಜ್ ಕುರಿತು ಮಾಹಿತಿಯನ್ನ ಕೊಡೋದಕ್ಕೆ ವಿಫಲವಾದ ಹಿನ್ನೆಲೆಯಲ್ಲಿ ಖಾಸಗಿ ಆಸ್ಪತ್ರೆಗೆ ಮತ್ತೊಂದು ನೋಟಿಸ್ ಅನ್ನ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಈಗ ಕೋವಿಡ್ ಪೇಷಂಟ್ ಕೂಡ ಆಗಿದ್ರು ಸಂಪತ್ ರಾಜ್ ಅವರು. ಈಗ ಆ ಒಂದು ಆಸ್ಪತ್ರೆಯಿಂದ ಯಾವಾಗ ಡಿಸ್ಚಾರ್ಜ್ ಆಗ್ತಾರೆ ಅಂತ ಹೇಳಿ ನೋಟಿಸ್ ಅನ್ನ ಕೊಡಲಾಗಿತ್ತು. ಅದಕ್ಕೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ನೀಡಿರಲಿಲ್ಲ ಖಾಸಗಿ ಆಸ್ಪತ್ರೆ. ಇವಿಷ್ಟೇ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.